श्री संत सेवालाल महाराज की। सुरेश श्री संत सेवालाल महाराज की, श्री संत सेवालाल महाराज की। ಬೇಕೇ ಬೇಕು, ಬೇಕೇ.
ಪಿ ಎನ್ कोई न जाणू धोगदेन कुचू शन्य एक तमने मारे रिक्वेस्ट बसवेश्वर सर्कल जाय तुणी कोई कुणसी अंगडीन जायरो स्टार घालाचा पानपट्टी कामाचा लार उभरेचे डायरेक्ट बापू चालू करच ओर लार आपण शेत चालनो.
ಒಂದು ಪ್ರತಿಭಟನಾ ಮೆರವಣಿಗೆಗೆ ಚಾಲನೆ ನೀಡ್ತಾ ಇದ್ದೀನಿ. ಪರಮ ಪೂಜ್ಯ ಸೋಮಲಿಂಗ ಮಹಾರಾಜರು ಮುಂದ್ ಮುಂದೆ ಸಾಗಬೇಕು, ಅವರಿಂದ ನಾವೆಲ್ಲ ಹೋರಾಟಗಾರರು ಇರ್ಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದೀವಿ. बोलो सेवालाल महाराज की, बोलो सेवालाल महाराज की, बोलो डॉक्टर रामराव महाराज की, डॉक्टर रामराव महाराज की।
ಧಿಕ್ಕಾರ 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 ಧಿಕ್ಕಾರ. ಒಗೆಯರಿ ಒಗೆಯರಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಕಿತ್ತು ಒಗೆ. आज ಹೋರಾಟ ಸಾಕ್ಷಾತ್ ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಬಾಪು आज ಸಾಕ್ಷಾತ್ ಅದೇರ ಒಳ ಮೀಸಲಾತಿ ಹೋರಾಟ ಮೈ ಭಾಗವಹಿಸುವ ಕುವೇರಿ ಸಾಕತ್ತ ಆಜ ಘನ ಅದ್ದೂರಿಯಾಗಿ ಸರ್ಕಾರ
ಸರ್ಕಾರ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಅಪರಾಧ ಅವಾಜ್ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಆವಾಜ್ ದೋ, ಆವಾಜ್ ದೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಮೀಸಲಾತಿಯಲ್ಲಿ ಮೀಸಲಾತಿಯಲ್ಲಿ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ಮೀಸಲಾತಿಯಲ್ಲಿ ಒಳ ಮೀಸಲಾತಿಯಲ್ಲಿ ಮೋಸ ಮಾಡುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ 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 ಧಿಕ್ಕಾರ. ಇವತ್ತೇನೇ ನಾವು ಬಾಗೇವಾಡಿ ತಾಲೂಕಿನ ಎಲ್ಲಾ ಬಂಧುಗಳು ಕೂಡಿಕೊಂಡು ಎಲ್ಲರಲ್ಲಿ ಕಚ್ಚಾಟವನ್ನು ಮಾಡುವಂತ ಯಾರಾದ್ರೂ ಇದ್ರ ನಮ್ಮ ಸಮಾಜಕ್ಕಲ್ಲ ಎಲ್ಲಾ ಸಮಾಜಕ್ಕ ಅನ್ಯಾಯ ಮಾಡುವಂತ ಮುಖ್ಯಮಂತ್ರಿ ಆದ್ರ ಅದು ಸಿದ್ದರಾಮಯ್ಯ ಅಂತ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರಿಗೆ ಗೊತ್ತಾಗಬೇಕು, ಯಾವ ತಾಂಡ, ಊರು, ಕೆರೆ ಎಲ್ಲ ಗ್ರಾಮಗಳನ್ನು ನೋಡಿದಾಗ ಗೊತ್ತಾಗ್ತದೆ. ಅಲ್ಲಿ ರಸ್ತೆ ಇರಬಹುದು, ಅಲ್ಲಿ ನೀರಿನ ವ್ಯವಸ್ಥೆ ಇರಬಹುದು, ಶಾಲೆಗಳಿರ್ಬಹುದು, ಇವೆಲ್ಲವನ್ನ ಅರಿತುಕೊಂಡು ಈ ಏನು ಒಳ ಮೀಸಲಾತಿ ಎಂಬ ಏನು ದೊಡ್ಡ ಭೂತ ಐತಲ್ಲ, ಇದನ್ನು ತೆಗೆದು ಹಾಕುವಂತ ಕೆಲಸ ಮಾನ್ಯ ಸರ್ಕಾರ ಮಾಡಬೇಕು. ಆದ್ರೆ ಸರ್ಕಾರ ಅಲ್ಲಿ ಕುಂತು ಎಲ್ಲಾ ಸಮಾಜದಾಯವರಿಗೆ, ಎಲ್ಲಾ ಜನಾಂಗದವರಿಗೆ ಅನ್ಯಾಯ ಮಾಡುತ್ತಿರುವುದು ಬಹಳ ತೀ- ತೀವ್ರವಾದಂತ ಅನ್ಯಾಯ ನಮ್ಗಾಗಿದೆ. ನಾವೆಲ್ಲರೂ ಏನ್ ಮಾಡ್ಬೇಕನ್ಬೋದು ನಿಮಗ್ ಗೊತ್ತಿದೆ, ನಾನೇನ್ ಹೆಚ್ಚು ಹೇಳಂಗಿಲ್ಲ. ಯಾಕಂದ್ರ ಹಿಂದಿನ ಬಿಜೆಪಿ ಸರ್ಕಾರ ಕೈ ಹಾಕಿ ಕೈ ಸುಟ್ಕೊಂಡಿದ್ ನಿಮ್ಮೆಲ್ಲರಿಗೂ ಗೊತ್ತೈತೆ. ನಾವ್ ಅವಾಗ ಮಾಡಿದ್ವಿ ಏನಂದ್ರ ಬಿಜೆಪಿ ಹಟಾವ್ ತಾಂಡ ಬಚಾವ್ ಅಂತ ಮಾಡಿದ್ವಿ. ಇನ್ನು ಮುಂದೆ ನಮ್ದು ಏನ್ ಇದೆ ಅಂದ್ರ ಏನಾದ್ರೂ ಇದು ಒಳ ಮೀಸಲಾತಿ ಜಾರಿಗೆ ತಂದಿದ್ದೆ ಆದ್ರ ನಾವು ಕಾಂಗ್ರೆಸ್ ಹಟಾವ್ ಬಂಜಾರ ಬನ್ ತಾಂಡ ಬಚಾವ್ ಎಂಬ ಘೋಷಣೆಯೊಂದಿಗೆ ಕಾಂಗ್ರೆಸ್ ಅನ್ನು ಕಿತ್ತು ತೆಗೆಯುವಂತ ಕೆಲಸ ನಾವು ಮಾಡ್ತೀವಿ. ಈಗಾಗಲೇ ನಿಮ್ಗೆಲ್ಲ ಗೊತ್ತಿರಬಹುದು, ಕಾಂಗ್ರೆಸ್ ಬಂದಿದ್ದು ಯಾರ ಆಶೀರ್ವಾದ ಅಂದ್ರ ಅದು ನಮ್ಮ ತಾಂಡಾದ ಆಶೀರ್ವಾದದಿಂದ ನೀವು ಬಂದಿರಿ. ಸಿದ್ದರಾಮಯ್ಯನವರೇ, ನಾವು ಗೂಳೆ ಹೋಗುವಂತ ಜನಾಂಗ, ಮಹಾರಾಷ್ಟ್ರ, ಗೋವಾ, ಆಂಧ್ರ, ಬೆಂಗಳೂರಿನಲ್ಲಿ ದುಡಿದು ತಿನ್ನುವಂತ ಜನಾಂಗ. ನಾವು ಭಿಕ್ಷೆ ಬೇಡಂಗಿಲ್ಲ. ನಿಮ್ಮಂಗ ನಾವು ಕೊಟ್ಟಿರುವಂತ ಭಿಕ್ಷೆಯ ಮತದಿಂದ ಬಂದು ನೀವೆಲ್ಲ ಮುಖ್ಯಮಂತ್ರಿ ಆಗಿರಿ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಈ ಅನ್ಯಾಯದ ನಿಮಗ ಪ್ರತಿಫಲ ಏನು ಸಿಗ್ತದಂದ್ರ ನೀವು ಕುರಿ ಕಾಯಾಗ ಹೋಗ್ಬೇಕಾಗ್ತದ. ಕುರಿ ಕಾಯಕ್ಕ ನಾವೆಲ್ಲರೂ ದನವನ್ನು ಕಾಯುವಂತರು.
ದುಡ್ಯಾಕ್ ಹೋಗುವಂತ ಸಮಾಜದ ಮೇಲೆ ತಾವು ಮಾಡುವಂತ ದಬ್ಬಾಳಿಕೆ ಬಹಳ ದೂರಿಲ್ಲ. ಮುಂದೆ ಬರುವಂತ ದಿನಮಾನಗಳಲ್ಲಿ ಒಂದೇ ಜಾತಿ ಅಲ್ಲ, ಅರವತ್ತ್ ಮೂರು ಜಾತಿಗಳನ್ನ ಬೇರೆ ಮಾಡಿ ಎರಡು ಜಾತಿಗಳಿಗೆ ನೀವು ಹೋಲಿಕೆಯ ರಾಜಕಾರಣ ಮಾಡುವಂಥದ್ದು ಸರಿಯಲ್ಲ. ಯಾಕಂದ್ರ ಅರವತ್ತ್ ಮೂರು ಜಾತಿಗಳು ಕೂಡ್ಕೊಂಡು ನೂರ ಒಂದು ಇದ್ದದ್ದನ್ನ ಅರವತ್ತ್ ಮೂರು ಮಾಡಿ ಅವರಿಗೆ ಹೋಲಿಕೆ ರಾಜಕಾರಣ ಮಾಡೋದು ತಪ್ಪೈತಿ. ಏನು ಬಂಜಾರ, ಕೊರವ, ಭೋವಿ, ಕೊರಚ ಈ ಏನು ಜಾತಿಗಳ ನೀವು ಅಯ್ಯ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಮುಂದಿನ ದಿನಮಾನಗಳಲ್ಲಿ ಈ ಭೋವಿ ಒಡ್ರು ಏನ್ ಮಾಡ್ತಾ ಇದ್ದಾರೆ ಕೆಲಸ, ಬಂಡಿ ಕಲ್ಲನ್ನು ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೀವು ಬಂದಾಗ ವೋಟ್ ಹಾಕ್ಬೇಡ್ರಂತ ಕಡಾಖಂಡಿತವಾಗಿ ತಾಂಡಗಳಲ್ಲಿ ಬಂದ್ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡ್ತೇವೆ. ಅದಕ್ಕೆ ಇಂಥ ಒಳ ಮೀಸಲಾತಿಯನ್ನ ತರಬಾರದು. ಹೆಂಗ ಮೊದಲು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಆಸೆ ಇದೆ ಅಲ್ಲ, ಅವರ ಸಂವಿಧಾನವನ್ನ ಹೆಂಗ ಬರ್ದಾರಲ್ಲ, ಎಲ್ಲರೂ ಅಸ್ಪೃಶ್ಯರನ್ನ ಒಂದುಗೂಡಿಸಿ ಎಲ್ಲರಿಗೆ ನ್ಯಾಯ, ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ, ಶೈಕ್ಷಣಿಕ ನ್ಯಾಯ ಇದು ಸಿಗಬೇಕು. ನೋಡ್ರಿ, ಒಂದೊಂದು ಊರಾಗ ಶಾಲೆಗಳಿಲ್ಲ, ತಾಂಡಗಳಿಗೂ ಬಸ್ಗಳ ವ್ಯವಸ್ಥೆ ಇಲ್ಲ. ಅಂಥದ್ರಲ್ಲಿ ಸ್ಪೃಶ್ಯರಂತ ಹೇಳಿ ನಮಗೆಲ್ಲ ಒಳ ಮೀಸಲಾತಿಯಲ್ಲಿ ನಾಲ್ಕು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಂತ ಏನದು, ಸ್ವಲ್ಪ ಜನಗಣತಿಯನ್ನ ಮಾಡಿಕೊಂಡು ಎಷ್ಟು ಜನ ಇದ್ದಾರೆ ಎಂಬುದನ್ನು ಅರ್ಥಕೋಬೇಕು. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜನಗಣತಿ ಮಾಡ್ತಾ ಇದೆ. ಆ ಗಣತಿಯನ್ನ ಆಧಾರ ಇಟ್ಟುಕೊಂಡು ನೀವು ಒಳ ಮೀಸಲಾತಿ ಮಾಡ್ರಿ, ಅವಾಗ ನಾವೆಲ್ಲ ಜೈಕಾರ ಆಗ್ತೇವೆ. ಇದೆಲ್ಲ ಅನ್ಯಾಯ ಮಾಡುತ್ತಿರುವಂತ ಈ ಕಾಂಗ್ರೆಸ್ ಸರ್ಕಾರಕ್ಕ ನಾವು ಇನ್ನೊಂದು ಸಲ ಧಿಕ್ಕಾರವನ್ನು ಹೇಳುವುದ್ರ ಮೂಲಕ ಅವರನ್ನ ಮುಂದಿನ ದಿನಮಾನಗಳಲ್ಲಿ ತಾಂಡಗಳಲ್ಲಿ ಏನ್ ಮಾಡ್ಬೇಕು, ಕಾಂಗ್ರೆಸ್ ಬಹಿಷ್ಕಾರವನ್ನ ಹಾಕುವಂತ ಕೆಲಸ ನಾವು ಮಾಡಬೇಕಾಗ್ತದೆ. ಬಂಧುಗಳೇ, ಇವತ್ತೇನು ಬಿಸಿಲಿನಲ್ಲಿ ನಾವೆಲ್ಲರೂ ಇಷ್ಟು ಬಿಸಿಲಾಗ ಕುಂತ್ಕೊಂಡು ನಮ್ಗೆ ಅನ್ಯಾಯ ಆಗೀತಂತ ನಾವು ಎಲ್ಲರೂ ಕುಂತು ಪ್ರತಿಭಟನೆ ಮಾಡ್ತಾ ಇದೀವಿ. ತಹಸೀಲ್ ಸಾಹೇಬರು ಬಂದು ಅವರು ಒಂದ್ ತಾಸಾಯ್ತು, ಅವರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಅಂತ ತಹಸೀಲ್ದಾರ್ ಸಾಹೇಬರು ಬಂದಿದ್ದಾರೆ, ಅವ್ರಿಗೆ ನಾವು ಮನವಿಯನ್ನು ಕೊಡೋಣ. ಈ ಮನವಿ ಯಾವ ಮುಖ್ಯಮಂತ್ರಿಗಳಿಗೆ ಮುಟ್ಟುವರೆಗೂ ಇವತ್ತೇ ಅಲ್ಲ, ನಾಳೆ ಆರನೇ ತಾರೀಕ ನಮ್ಮ ಬಂಜಾರ ಸಮಾಜ, ಕೋವಿ, ಕೊರವ, ಕೊಂಚ, ಒಡ್ಡರ ಸಮಾಜ ಎಲ್ಲರೂ ಕೂಡಿಕೊಂಡು ಭವ್ಯವಾದಂತ ಒಂದು ದೊಡ್ಡ ಪ್ರತಿಭಟನೆಯನ್ನು ಆರನೇ ತಾರೀಕು ಬಿಜಾಪುರ್ನಲ್ಲಿ, ಹಾಗೇನೆ ವಿಧಾನಸೌಧ ಚಲೋ ಬೆಂಗಳೂರಿಗೆ ಹತ್ತನೇ ತಾರೀಕಿನಲ್ಲಿ ಎಲ್ಲರೂ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ನಮ್ಮ ಅನ್ಯಾಯವನ್ನು ಮಾಡಿದಂತ ಸರ್ಕಾರಕ್ಕೆ ನಾವು ಏನ್ ಮಾಡ್ಬೇಕು, ಧಿಕ್ಕಾರವನ್ನ ಹಾಕುವಂತ ಕೆಲಸ ನಾವೆಲ್ಲರೂ ಮಾಡೋಣಂತೆ ಹೇಳ್ತಾ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ತಮ್ಮ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ತಲುಪಿಸ್ತೀವಿ.
ಧನ್ಯವಾದಗಳು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ. ಈ ಮನವಿಯನ್ನು ಸ್ವೀಕರಿಸಿ ಸರ್ಕಾರ ಅಪ್ಪಣ ವಿಜಯಪುರ ನಗರ ಮಾಹಿತಿ ಶ್ರೀ ಸಿದ್ದೇಶ್ವರ ದೇವಸ್ಥಾನತಿ ಪರ್ವಾತಿ ದಸ್ ಗಂಟಾತಿ ಮೆರವಣಿಗೆ ಬೃಹತ್ ಮೆರವಣಿಗೆ ಚಾಲು ಆಚ. ಸುಮಾರು ಏಕ್ ಇಪ್ಪತ್ತತಿ ಮೂವತ್ತು ಸಾವಿರ ಜನ ಆಳಸ. ದೇರ್ ಸಾರು ಶೇತ್ ತಾಂಡಾತಿ ಹೆಚ್ಚಿನ ಸಂಖ್ಯೆತಿ ತಮಾರ್ ತಮಾರ್ ಗಾಡಿ ಕರ್ಲೇನ್. ಈ ಕೈ ಪೊಲಿಟಿಕಲ್ ಕಾರ್ಯಕ್ರಮಕ್ಕಾವ आपण ಜಾತಿಯರ್ ಸ್ವಾಭಿಮಾನ್ಸ, आपण ಧರ್ಮೇರ್ ಸ್ವಾಭಿಮಾನ್ಸ. ये ಸ್ವಾಭಿಮಾನಿ ಸರು आपण ಶೇತ್ ಛ ತಾರೀಖೇನ್ ಥಾವರೆ ದಾಡ ಪರ್ವಾತಿ ದಸ್ ಗಂಟಾ ಸಿದ್ದೇಶ್ವರ ಗುಡಿಂದ್ರೇನು ಒತ್ತ ಸಿದ್ದೇಶ್ವರ ಬೃಹತ್ ಮೆರವಣಿಗೆ ಚಾಲನ ಜಿಲ್ಲಾಧಿಕಾರಿಗಳನ್ನ ಜಾನ ಜಿಲ್ಲಾಧಿಕಾರಿ ಮನವಿ ದೇನ ಸರ್ಕಾರ ಎಚ್ಚರಿಕೆ ದೇರ್ ಕಾರ್ಯಕ್ರಮ ಸ. ಓರ್ ಪಜತಿ ದಸ್ ತಾರೀಖೇನ ಬೆಂಗಳೂರು ಚಲೋ ಕಾರ್ಯಕ್ರಮ ಬಿಚ್ಚ ಓತಿ ಪೈಲಾ ಕಾಯ್ಸ ಛ ತಾರೀಖೇನ ಶೇದ್ ವಿಜಯಪುರ ನಾನು ಕರಕೇನ ತಮ್ಮನೇನು ವಿನಂತಿ ಕರ್ತವ್ಯ. ಆಜರ ಈ ಹೋರಾಟ ಆಮ್ಲೆ ಕೋಣ ಪರಮ ಪೂಜ್ಯ ಸೋಮಲಿಂಗ ಬಾಪುನ ಓರ್ ಪಜತಿ ಆಮ್ಲೆ ಕೋಣ ಶೇ ಮುಖಂಡವರನ್ನ ಓಲಾರ್ತಿ ಶೇ ತಾಂಡತಿ ಆಮ್ಲೆ ಶೇ ನಾಯಕರುಗಳನ್ನ ಶೇ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಗ್ರಾಮ ಪಂಚಾಯತಿ ಮಾಜಿ ಶೇಜ್ ಆಮ್ಲೆ ತಮ್ಮನೆ ಶೇನ ಧನ್ಯವಾದ ಕೇಳ್ತೇವೆ. ಈ ಹೋರಾಟ ಮುಕ್ತಾಯಗೊಳಿಸ್ತಾರೆ.